ನಾನು ಹಾಡುವ ಹಾಡ ಎಲ್ಲರೂ ದೇವರ ಮಹಾದೇವ, ಮಲ್ಲಪ್ಪ, ಪಾರ್ವತಿ, ಲಕ್ಷ್ಮಿ ಎಲ್ಲರೂ ಎಲ್ಲ ಎಲ್ಲರೂ ಜನ ಹಾಡ ಹಾಡ್ತಾರೆ. ಆದ್ರೆ ಪ್ರತಿಯೊಬ್ಬರು ಹಡದ ತಾಯಿ ಹಾರ ಹಾಡ ಯಾರೂ ಹಾಡಲಾರ ಒಬ್ಬರು. ಹಡದಂಥ ತಾಯಿ ಆಕಿ ಏನು ಕಷ್ಟಪಟ್ಟಿರ್ತಾಳೋ ಏನಾಗಿರ್ತಾಳ ಅನ್ನೋದು ಯಾರಿಗೂ ಅದರ ಅರಿವುನ ಇಲ್ಲ. ಹಡದ ತಾಯಿ ಬದಲು ನಾವೊಂದು ಎರಡು ಹಾಡ ಹಾಡು ಎರಡು ನುಡಿ ಹಾಡ್ತೀನಿ, ಲಕ್ಷ ಕೊಟ್ಟು ಕೇಳಿ. ಹಡೆದವನ ನೆನೆಯುವುದು ಯಾವ ತಯಾಳೆ, ಹಡೆದವನ ನೆನೆಯುವುದು ಯಾವ ತಯಾಳೆ, ಊರೆಲ್ಲ ಉಂಡ ಊರೆಲ್ಲ ಉಂಡ ಮಲಗಾಣ ಬೆಳ್ಳಿಯ ಚಿಕ್ಕಿ ಮೂಡುವ ಮೊದಲ ನೆನದೇನ, ಹಡೆದವನ ನೆನೆಯುವುದು ಯಾವ ತಯಾಳೆ, ಹಂಚ ಮ್ಯಾಲಿನ ರೊಟ್ಟಿ ಹಾಲಿನ ಮ್ಯಾಲಿನ ಕೆನೆಯ, ಹಂಚ ಮ್ಯಾಲಿನ ರೊಟ್ಟಿ ಹಾಲಿನ ಮ್ಯಾಲಿನ ಕೆನೆಯ, ಹಂತೇಲಿ ಕುಂತ ಹಂತೇಲಿ ಕುಂತ ತಿನಸುವ ಹಡೆದವನ ತಂಪತ್ತಿನ್ಯಾಗ ನೆನದೇನ, ಹಡೆದವನ ನೆನೆಯುವುದು ಯಾವ ತಯಾಳೆ, ಹಡೆದವ ಇರುತ್ತಾನ ಉಣಿಸುಳ ತಿನಿಸುಳು, ಹಡೆದವ ಇರುತ್ತಾನ ಉಣಿಸುವಳು ತಿನಿಸುವಳು, ಕೈ ತುಂಬ ಬಾಳಿಯ ಕೈ ತುಂಬ ಬಾಳಿಯ ಉಡಿಸೋಳು ಹಡೆದವ್ವ, ಹುಡಿಯಕ್ಕಿ ಹಾಕಿ ಕಳಿಸೋಳು, ಹಡೆದವನ ನೆನೆಯುವುದು ಯಾವ ತಯಾಳೆ, ತಾಳಗಿಡಿಯ ತಮ್ಮ ತಾಯಿನ ಬೈಬ್ಯಾಡ, ತಾಳಗಿಡಿಯ ತಮ್ಮ ತಾಯಿನ ಬೈಬ್ಯಾಡ, ಬಾಳ ದಿನದಾಕಿ ಬಾಳ ದಿನದಾಕಿ ಹಡೆದವನ ಬೈದರ ಬಾಳ ನೊಂದಾಳೋ ಮನದಾಗ, ಹಡೆದವನ ನೆನೆಯೋ ಯಾವ ತಯಾಳೆ, ಊರೆಲ್ಲ ಉಂಡ ಊರೆಲ್ಲ ಉಂಡ ಮಲಗಾನ ಬೆಳ್ಳಿಯ ಚಿಕ್ಕಿ ಮೂಡುವ ಮೊದಲ ನೆನವೇನ.
ಧನ್ಯವಾದಗಳು ಸರ್. ಈಗಷ್ಟೇ ಆಗಮಿಸಿರುವಂತಹ ಶ್ರೀ ಎಸ್ ರಾಮಸ್ವಾಮಿ, ಗೌರವಾಧ್ಯಕ್ಷರು, ಕರ್ನಾಟಕ ಪ್ರೆಸ್ ಕ್ಲಬ್, ದಯವಿಟ್ಟು ಇವ್ರಿಗೂ ಕೂಡ ಚಪ್ಪಾಳೆ ಮೂಲಕ ಸ್ವಾಗತವನ್ನ ಕೋರೋಣ. ಹಾಗೆ ಮುಂದಿನ ಗೀತೆ ವೆಂಕಟ ಶಾಮಯ್ಯರವರಿಂದ, ದಯವಿಟ್ಟು ವೇದಿಕೆಯ ಮೇಲೆ ಬರಬೇಕು.
ಎಲ್ಲರೂ ಕೂಡ ಈ ಒಂದು ಮುಸ್ಸಂಜೆ ಕಾರ್ಯಕ್ರಮದ ಕುರಿತಾಗಿ ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ವಿಶೇಷವಾಗಿ ಪರಮ ಪೂಜ್ಯರು ನಮ್ಮ ಇಲ್ಲಿ ನಮ್ಮ ಪಕ್ಕದ ಹಳ್ಳಿಯ ವರ್ಕಲ್ ಮಠದ ಗೌರವ ಪೀಠಾಧ್ಯಕ್ಷರು ತುಂಬ ಸ್ವಾಮೀಜಿಯವರಿಗೆ ಶಿರಸಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹಾಗೂ ನಮ್ಮ ನಿವೃತ್ತ ನ್ಯಾಯ ಸಾಹೇಬರು ಸಂತೋಷ್ ಹೆಗಡೆ ಸರ್ ಬಂದರೆ ಅವ್ರಿಗೂ ನಮ್ಮೆಲ್ಲರ ಪರವಾಗಿ ಜೋರಾಗಿ ಕರಚಪ್ಪಾಳೆ ಮುಖಾಂತರ ಅವರು ಕೂಡ ನಾವು ಹೃತ್ಪೂರ್ವಕವಾದ ಸ್ವಾಗತವನ್ನು ಒಂದು ಕನ್ನಡ ಜಾಗೃತಿ ಹಾಡನ್ನು ಹಾಡಬೇಕು ಅನ್ನೋದು ನನ್ನ ಅಭಿಲಾಷೆ. ತಮ್ಮ ಮುಂದೆ ಚಿಕ್ಕದಾಗಿ ಒಂದು ಹಾಡನ್ನು ವ್ಯಕ್ತಪಡಿಸ್ತೀನಿ. ಎಚ್ಚರಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಮರೆಯಬೇಡವ ಈ ಕನ್ನಡ ನುಡಿಯ, ತೊರೆಯಬೇಡವ ಈ ಕನ್ನಡ ನಾಡ ಹಣ, ಎಚ್ಚರಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ. ಅಳಿಸಿ ಹೋಗುತ್ತಿರುವ ಭಾಷೆ ಕನ್ನಡ ಉಳಿಸು, ಕನ್ನಡಮ್ಮ ಸುರಿಸುತ್ತಿರುವ ಕಣ್ಣೀರೊರೆಸು. ಅಳಿಸಿ ಹೋಗುತ್ತಿರುವ ಭಾಷೆ ಕನ್ನಡ ಉಳಿಸು, ಕನ್ನಡಮ್ಮ ಸುರಿಸುತ್ತಿರುವ ಕಣ್ಣೀರೊರೆಸು. ಮರೆಯಬೇಡವ ಈ ಕನ್ನಡ ನುಡಿಯ, ತೊರೆಯಬೇಡವ ಈ ಕನ್ನಡ ನಾಡ ಹಣ. ಎಚ್ಚರಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ. ದುಡಿಮೆಗಾಗಿ ದುಬೈಗೋಗಿ ದುಡಿಯುತ್ತಲಿರಲಿ, ಇಂಗ್ಲೆಂಡಿನಲ್ಲಿ ಭವ್ಯ ಅರಮನೆ ಇರಲಿ. ದುಡಿಮೆಗಾಗಿ ದುಬೈಗೋಗಿ ದುಡಿಯುತ್ತಲಿರಲಿ, ಇಂಗ್ಲೆಂಡಿನಲ್ಲಿ ಭವ್ಯ ಅರಮನೆ ಇರಲಿ.
ದೊರೆಯಬೇಡವೋ ಈ ಕನ್ನಡ ನಾಡ, ದೊರೆಯಬೇಡವೋ ಈ ಕನ್ನಡ ನುಡಿಯ, ಎಚ್ಚರಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ. ತಮಿಳುನಾಡಿನಲ್ಲಿ ಇರುವುದು ತಮಿಳು ಭಾಷೆಯು, ಕೇರಳದಲ್ಲಿ ಮಾತೃಭಾಷೆ ಮಲಯಾಳಿಯು, ಅವರವರ ನಾಡಿನಲ್ಲಿ ಅವರ ಭಾಷೆಯು, ನಮ್ಮ ನಾಡಿನಲ್ಲಿ ಯಾಕೋ ಇಂಥ ಮೋಸವು. ಅಣ್ಣ ಎಚ್ಚರಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ, ಎಚ್ಚರಗು ಕನ್ನಡಿಗ, ಎಚ್ಚರಾಗು ಕನ್ನಡಿಗ.
ಧನ್ಯವಾದಗಳು. ಈಗಷ್ಟೇ ಆಗಮಿಸಿರುವಂತಹ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ, ಗೌರವಾನ್ವಿತ ಅಧ್ಯಕ್ಷರು, ಕರ್ನಾಟಕ ಮಹಿಳಾ ಆಯೋಗ. ದಯವಿಟ್ಟು ಇವರಿಗೂ ಕೂಡ ಚಪ್ಪಾಳೆಯ ಮೂಲಕ ಸ್ವಾಗತವನ್ನ ಮಾಡಿಕೊಳ್ಳೋಣ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ನಾಗಲಕ್ಷ್ಮಿ ಚೌಧರಿ, ಗೌರವಾನ್ವಿತ ಅಧ್ಯಕ್ಷರು, ಕರ್ನಾಟಕ ಮಹಿಳಾ ಆಯೋಗ. ಹಾಗೆ ಶ್ರೀ ಶ್ರೀ ಡಾಕ್ಟರ್ ಬಸವರಮಾನಂದ ಮಹಾಸ್ವಾಮೀಜಿ, ಪೀಠಾಧ್ಯಕ್ಷರು, ಶ್ರೀ ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠ, ಇವರು ಕೂಡ ಆಗಮ್ ವೇದಿಕೆ ಮೇಲೆ ಆಗಮಿಸಬೇಕು. ಸನ್ಮಾನ್ಯ ಶ್ರೀ ಎನ್ ಸಂತೋಷ್ ಹೆಗಡೆ, ನಿವೃತ್ತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ, ಮಾಜಿ ಲೋಕಾಯುಕ್ತರು, ದಯವಿಟ್ಟು ನೀವು ಕೂಡ ವೇದಿಕೆ ಮೇಲೆ ಬರಬೇಕು.
ಸರ್ ಸ್ವಲ್ಪ ಹಿಂದೆ ಬನ್ನಿ. ಹಲೋ.
ಶ್ರೀ ಎಸ್ ರಾಮಸ್ವಾಮಿ, ಗೌರವಾಧ್ಯಕ್ಷರು, ಕರ್ನಾಟಕ ಪ್ರೆಸ್ ಕ್ಲಬ್, ನೀವು ಕೂಡ ವೇದಿಕೆ ಮೇಲೆ ಬರಬೇಕು ಸರ್.
ಹಾಂ, ಸ್ವಲ್ಪ ಹಿಂದೆ ಬರ್ಬೇಕು, ಒಂಚೂರು ಹಿಂದೆ ಬರ್ಬೇಕು ಸೈಡು.
ದಯವಿಟ್ಟು ಎಲ್ಲರೂ ಕೂಡ ಚಪ್ಪಾಳೆ ಮೂಲಕ ಇನ್ನೊಂದು ಸರಿ ಅವರನ್ನ ಬರಮಾಡಿಕೊಳ್ಳೋಣ ವೇದಿಕೆ ಮುಂಭಾಗಕ್ಕೆ. ಮುಂದಿನ ಕಾರ್ಯಕ್ರಮ ದೀಪ ಬೆಳಗಿಸುವ ಕಾರ್ಯಕ್ರಮ.
ದೀಪ ಸೈಡಲ್ಲಿ ಇಟ್ಬಿಟ್ಟವ್ರೆ.
ಮುಂದಿನ ಕಾರ್ಯಕ್ರಮ ದೀಪ ಬೆಳಗಿಸುವುದು.
ಸರ್ ಕಟ್ಟಿದೆಯಾ ನಂದು? ಆ ಕಡೆ ಇದೆಯಾ? ಹಾಂ, ಕಟ್ ಮಾಡಿ.